ಈಗ bike taxi ban ಮಾಡಿ ಅಂತ ಆಟೋದವರೆಲ್ಲ ಹೇಳ್ತಾ ಇದ್ರು, ಅದೆಲ್ಲ ಒಂದು ನಿಮಗೆ ಒಂದು ಕಂಟಕವಾಗಿ ಪರಿಣಾಮ ಬೀರ್ತಾ ಇದೆಯಾ ಇವಾಗ ಸದ್ಯ ಪರಿಸ್ಥಿತಿ ನೋಡಿದ್ರೆ ಆಟೋದವರಿಗೆ?
ಸರ್ ಇದು mind divert sir, mind divert ಮಾಡ್ತಾರೆ. ಈಗ rapido ವಿಚಾರ ಬಂದಿದ್ದಕ್ಕೆ ಅಲ್ವಾ ಸರ್ ಇವಾಗ ಆಟೋ ವಿಚಾರ ತೆಗ್ದಿರೋದು. ಈಗ ಏನು ಕೋರ್ಟಲ್ಲಿ ನಡೀತಿದೆ ಅದ್ರ ಪ ಅದ್ರ ಪ್ರಕಾರ ಬಿಟ್ಬಿಟ್ಟಿದ್ರೆ ಅದ್ರ ನಡೀತಿತ್ತು. ಇವ್ರು ಯಾವಾಗ ಆ ಕಡೆಗೆ ಒತ್ತಡ ಬಿತ್ತು ಈ ಕಡೆಗೆ ಡೈವರ್ಟ್ ಮಾಡ್ತಾರೆ. ಆಲ್ಮೋಸ್ಟ್ ಈಗ ಎಲ್ರದ್ದು ಮೈಂಡ್ ಇವಾಗ ಎಲ್ಲಿದೆ? ಆಟೋ ಮೇಲೆ ಬಂದಿದೆ. ಆಟೋಗೂ ಬೈಕು ಏನು ಸಂಬಂಧ ಸರ್? ಇದು ಲೀಗಲ್ಲು, ಅದು ಇಲ್ಲಿಗಲ್ಲು. ಈಗ ನೀವೇ ಆಗಲಿ ಓನ್ ಯೂಸ್ ಅಂತ ತಗೊಳ್ಳೋದು ಏನಕ್ಕೆ? ಓನ್ ಯೂಸ್ ಅಲ್ವಾ, ಮನೆ ಅಂದರೆ ಮನೆ ಯೂಸ್ಗೆ. ಇದು ನಮ್ಮದು ಕಮರ್ಷಿಯಲ್ಲು, ಕಮರ್ಷಿಯಲ್ಗೂ ಓನ್ ಯೂಸ್ಗೂ ವ್ಯತ್ಯಾಸ ಇಲ್ವಾ? ಈಗ ನಮಗೂ ಹಂಗಾರೆ ವೈಟ್ ಬೋರ್ಡ್ ಮಾಡ್ಬೋದಲ್ವಾ? ಕಮರ್ಷಿಯಲ್ಗೂ ವೈಟ್ ಬೋರ್ಡ್ಗೂ ವ್ಯತ್ಯಾಸ ಐತೆ ಅಂದಮೇಲೆ ಅದು ತಪ್ಪೇ ಸರ್. ಇಲ್ಲಿಗಲ್ ಇಲ್ಲಿಗಲೇ, ಲೀಗಲ್ ಲೀಗಲೇ.
ಓಕೆ, ಒಂದು ಸೆಕೆಂಡ್. ಈಗ ಇಲ್ಲಿಗಲು ಲೀಗಲ್ ಅಂತ ಹೇಳ್ತಾ ಇದ್ರಿ.
ಹಾಂ
ಈಗ ಕೆಲವೊಬ್ರು ಲಾಯರ್ಗಳು ಧ್ವನಿ ಎತ್ತಿದ್ರೆ ಅದ್ರ ಅದೇ ಒಂದು ನಿಮಿಷ ಹೇಳ್ತೀನಿ, ಕ್ವಶನ್ ಕಂಪ್ಲೀಟ್ ಮುಗಿಸ್ಕೊಬಿಡಿ.
ಸರ್, ಹಾಂ
ಅವ್ರು ಹೇಳ್ತಾ ಇರೋದು ಒಂದು ಲಕ್ಷದ ಅರವತ್ತೇಳು ಸಾವಿರ ಪರ್ಮಿಟ್ ಮಾತ್ರ ಇದೆ, ಅದು ಅದ್ರ ಮೇಲೆ ಓಡ್ತಾ ಇರೋದಲ್ಲ ಇಲ್ಲಿಗಲ್ಲು. ಹಾಗಾದ್ರೆ bike taxi ಇಲ್ಲಿಗಲ್ ಆದರೆ ಈಗ ಒಂದು ಲಕ್ಷದ ಅರವತ್ತು ಮೇಲೆ ಏನು ಆಟೋಗಳು ಓಡ್ತಾರೆ ಅದು ಇಲ್ಲಿಗಲ್ ಅಂತ ಹೇಳ್ತಾರೆ ಅವ್ರ ಪಾಯಿಂಟು. ಅದೆಲ್ಲ ಬ್ಯಾನ್ ಮಾಡಕ್ಕೆ ಹೋಗಿ ನಿಮಗೂ ಒಂದು ಕೆಟ್ಟ ಪರಿಣಾಮ ಬೀಳುತ್ತಾ ಅಂತ.
ಸರ್, ಇಲ್ಲ ಸರ್, ಒಂದು ರೀತಿಲಿ ಅದು ಒಳ್ಳೇದೇ ಸರ್, ಅದು ನಮ್ಗೆ ಒಳ್ಳೇದೇ ಸರ್, ಪ್ಲಸ್ ಪಾಯಿಂಟ್ ಇದೆ. ಯಾಕೆ ಗೊತ್ತಾ ಸರ್? ಯಾಕೆ ಗೊತ್ತಾ ಸರ್? ಒಂದು ಟೈಮಲ್ಲಿ ಈ ಮನುಷ್ಯ ಇವತ್ತು ಯಾರು ಮಾತಾಡ್ತಿದ್ದಾರೆ ಆಟೋ ಇಲ್ಲಿಗಲ್ ಇಲ್ಲಿಗಲ್ ಅಂತ ಇವತ್ತು ಮಾತಾಡ್ತಿರೋದು ಸರ್. ಇದು ಮುಂಚೆನೆ ನಮ್ಮ ಆಟೋದವರು ಎಷ್ಟೋ ಜನ, ಕೆಲವು ಸಂಘಟನೆಯವರು, ನಮ್ಮ ಕನ್ನಡದವ್ರು ಎಷ್ಟು ಜನ ಇದ್ದಾರೆ ಸರ್. ಕೆಲವರು ಆಟೋ ಡ್ರೈವರ್ಗಳೆಲ್ಲ ಹೋಗಿ ಮುತ್ತಿಗೆ ಹಾಕಿದ್ದಾರೆ. ಯಾಕೆಂದರೆ ಹೊರ ರಾಜ್ಯದಿಂದ ಬಂದು ಆಟೋ ಓಡ್ಸಕ್ಕೆ ನಿಂತಿದ್ರು ಸರ್. ಡಿ ಎಲ್ ಇಲ್ಲ, ಪರ್ಮಿಟ್ ಇಲ್ಲ, ದುಡ್ಡಾಸೆಗೆ ಹೊರಗಡೆಯಿಂದ ಬಂದು ಇಲ್ಲಿ ನಿಂತಿದ್ರು. ಅಂಥವ್ರನ್ನ ಓಡಿಸೋದಕ್ಕೆ ನಮ್ಮ ಆಟೋ ಡ್ರೈವರ್ಗಳೇ ಅವತ್ತು ನಿಂತು ಹೋರಾಟ ಮಾಡಿದ್ರು ಸರ್. ಅವತ್ತು ಬಂದು ಮಾತಾಡಲಿಲ್ಲ. ಇವ್ರು ಇವತ್ತು ಇವ್ರು ಹೇಳ್ತಾವ್ರೆ ಏನೋ ಇಲ್ಲಿಗಲು ಅದು ಪರ್ಮಿಟ್ ಇಲ್ಲ ಅಂತ. ಅದನ್ನು ನಮ್ಮ ಆಟೋದವ್ರು ಆಲ್ರೆಡಿ ಮಾಡಿ ಮುಗಿಸಿದ್ದಾರೆ. ಇವ್ರು ಇವತ್ತು ಬಂದು ಹೇಳೋದೇನಿದೆ ಸರ್? ಸರ್ ಎಷ್ಟೋ ಜನ ಕೆಲವು ಲಾಯರು ಸರ್, ಕೆಲವರು ಕೆಲವ್ರು ಹೇಳ್ತಾರಲ್ಲ ಸರ್ ನಾವು ಲಾಯರ್ ಅಂತ. Sir second P U C certificate ಕೊಟ್ಬಿಟ್ಟು ನಾನೊಬ್ಬ ಲಾಯರ್ ಅಂತ ಕೂಡ ಫೇಕ್ ಮಾಡಿ ಮಾತಾಡೋರು ಇದ್ದಾರೆ ಸರ್. ಅಂಥವ್ರನ್ನೂ ತಗೋಬೇಕಲ್ವ ಸರ್? ಆಟೋದಲ್ಲಿ ಒಂದೇ ವರ್ಗ ಅಲ್ಲ ಸರ್, ಇಲ್ಲಿ ಕೆಟ್ಟವರು ಒಳ್ಳೆಯವರು ಅಂತ ಬರೋದು. ಕೆಲವು ಲಾಯರ್ಗಳು ಕೂಡ ಒಳ್ಳೆಯವರು ಇದ್ದಾರೆ, ತುಂಬ ಒಳ್ಳೆಯವರು ಇದ್ದಾರೆ. ಅದೇ ರೀತಿ second P U C marks ಕಾರ್ಡ್ನ ಕೊಟ್ಬಿಟ್ಟು ನಾನೊಬ್ಬ ಲಾಯರ್ ಅಂತ ಬಿಲ್ಟಪ್ ತಗೊಳ್ಳೋರು ಇದ್ದಾರೆ. ಹಂಗಂಬಿಟ್ಟು ಅವ್ರನ್ನೆಲ್ಲ ಲಾಯರ್ ಅಂತ ಕನ್ಸಿಡರ್ ಮಾಡ್ತೀರಾ ನೀವು? ಹೇಳಿ ಸರ್,
ಏನೋ ಹೇಳ್ತಾ ಇದ್ರಿ ಅವರು, ಹೇಳಿ ಬನ್ನಿ ಬನ್ನಿ.
ಹೇಳ್ರಿ, ಅದೇನು ಮಾತಾಡ್ರಿ
ಇಲ್ಲ ಸರ್, ಇದು ಓಲಾ ಊಬರು rapido ಎಲ್ಲ ಬಂದಿದ್ದು ಎರಡು ಸಾವಿರದ ಹನ್ನೆರಡು ಹದಿಮೂರರಲ್ಲಿ. ಏನಕ್ಕೆ ನಮ್ಮನ್ನು ಟೈ ಅಪ್ ಮಾಡಿದ್ರು ಅಂದರೆ, ಫಸ್ಟು ಬಂದಿದ್ದು ಕಾ ಕ್ಯಾಬಲ್ಲಿ ಬಂತು, ಕ್ಯಾಬಿಗೆ ಬಂತದು. ಕ್ಯಾಬು ಕ್ಯಾಬ್ಗೆಲ್ಲ ನಾವು ಗಲಾಟೆ ಮಾಡೋಕೆ ಶುರು ಮಾಡಿದಾಗ ಆಟೋದವ್ರನ್ನೆಲ್ಲ ಟೈ ಅಪ್ ಮಾಡ್ಕೊಂಡ್ರು. ಆಟೋದವರೆಲ್ಲ ಟೈ ಅಪ್ ಮಾಡ್ಕೊಂಡ್ಮೇಲೆ ನಾವು ಪ್ಯಾಸೆಂಜರ್ ಹತ್ರನೂ ಜಾಸ್ತಿ ಕೇಳ್ತಾಯಿಲ್ಲ. ನಮ್ಗೆ ಆಲ್ರೆಡಿ ಗೌರ್ಮೆಂಟಿಂದ ಗೌರ್ಮೆಂಟಿಂದ ಮೀಟ್ರ್ ಮೀಟ್ರ್ ಕೊಟ್ಟಿದೆ, ಗೌರ್ಮೆಂಟಿಂದ ಮೀಟ್ರ್ ಕೊಟ್ಟಿದೆ.
ಸ್ಟಾರ್ಟಿಂಗ್ ಬಿಟ್ಟಾಗ ನಾಲ್ಕು ಕಿಲೋಮೀಟರ್ಗೆ ಕಮ್ಮಿ ಕೊಡ್ತಿದ್ದ ಹೇಳು ಪ್ಯಾಸೆಂಜರ್.
ಯಾರು ಬಂದ್ರೂ ಮೀಟ್ರ್ ತಿರುಗಿಸ್ಕೊಂಡು ಹೋಯ್ತಾ ಇದ್ವಿ. ಇವಾಗ ಪ್ಯಾಸೆಂಜರ್ನ ಮನೆ ಬಾಗ್ಲಿಗೆ ಹೋಗಿ ಪಿಕಪ್ ಮಾಡಬೇಕು. ಮುಂಚೆ ಆದರೆ ಪ್ಯಾ ಸಾರ್ವಜನಿಕರು ಬಂದು ರೋಡಲ್ಲಿ ಬಂದು ಆಟೋ ಹತ್ಕೊಂಡು ಹೋಗೋರು. ಇದೆಲ್ಲ ಮಾಡಿರೋದು ಅಗ್ರಿಗೇಟರ್ ಕಂಪ್ನಿಗಳು. ಅಗ್ರಿಗೇಟರ್ ಕಂಪ್ನಿನ ಮುಚ್ಚಿಸ್ಬಿಟ್ರೆ ನಾವು ಹೋಗೋದೇ ಇಲ್ವಲ್ಲ.
ಈಗ ಮತ್ತೆ ಅದೇ ಗೌರ್ಮೆಂಟ್ ಹೇಳ್ತಾ ಇದೆ ಈಗ ಮೀಟರ್ ಓಡಿಸ್ಬೇಕಂತ ಮೊನ್ನೆ
ಸರ್? ಒಂದು ನಿಮಿಷ
ಮೀಟ್ರಲ್ಲಿ ಓಡ
ರಾಹುಲ್ ಗಾಂಧಿ ಅವರು ಮೊನ್ನೆ ಆದೇಶ
ಸರ್, ಒಂದು ಹೇಳ್ತೀನಿ ಕೇಳಿ ಒಂದ್ ನಿಮಿಷ
ಮೀಟ್ರಲ್ಲಿ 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 ಓಡಿಸ್ಬೇಕಂದ್ರೆ ಯಾವ್ದು ಆ್ಯಪೇ ಬೇಡ, ಯಾವ ಆ್ಯಪು ಬಿಡಬೇಡಿ.
ಸರ್, ಈಗ ಯಾವ ಡ್ರೈವರು ಕೂಡ ನಿಮಿಷ ರೀ, ಈಗ ಯಾವ ಡ್ರೈವರು ಕೂಡ ಕೇಳಿಲ್ಲ ನಮಗೆ ಆ್ಯಪ್ಗಳು ಬೇಕು ಅಂತ.
ಯಾವ
ನಾವು ಯಾವ ಡ್ರೈವರ್ ಕೇಳಿಲ್ಲ, ನಮ್ಮ ಮೀಟ್ರ್ ಇದ್ದಿದ್ದು ಅವತ್ತು ಸ್ಟಾರ್ಟಿಂಗಲ್ಲಿ ಬಂತಲ್ಲ ಸರ್, ಅವತ್ತಿಂದನೇ ಆ್ಯಕ್ಷನ್ ತಗೋದಲ್ಲ. ಕೆಲವರು ಏನಂತಾರೆ ಅಂದರೆ ಇದು ನಿಮ್ಮಿಂದನೇ ಆಗಿದೆ ಅಂತಾರೆ. ಏ ನಾವು ಕೇಳಿದ್ವಿ ನಾವು ಆ್ಯಪ್ಗಳು ಬೇಕು ಅಂತ, ನಾವೇನಾದ್ರು ಕೇಳಿದ್ರೆ ಹೌದು ನಮ್ಮಿಂದ ಅಂತ. ಸರ್, ಆಟೋ ಡ್ರೈವರ್ ಕರೆಕ್ಟ್ ಆಗೋರೆ ಸರ್. ಇಲ್ಲಿ ಜನ ಮರಳ ಜಾತ್ರೆ ಮರಳ ಅಂದಂಗೆ ಇನ್ನೊಬ್ಬರ ಮೇಲೆ ಗೂಬೆ ಕೂರ್ಸಕ್ಕೆ ಯಾರು ಏನು ಬೇಕಾದ್ರೂ ಮಾತಾಡ್ತಾರೆ. ಅದು ತಂದು ನಮ್ಮ ಆಟೋ ಮೇಲೆ ಆಟೋದವ್ರ ಮೇಲೆ ಕೂರಿಸ್ತಾರೆ. ಇಲ್ಲಿ ಬೇರೆ ಇನ್ನೇನು ಇಲ್ಲ ಸರ್. ಯಾವ ಆಟೋ ಡ್ರೈವರು ನಮ್ಗೆ ಹಾಕ್ಬೇಕು, ನಾವು ಓಲಾ ಉಬರ್ಲೇ ಡ್ಯೂಟಿ ಮಾಡ್ತೀವಿ ಅಂತ ಯಾರೂ ಕೇಳಿಲ್ಲ. ನಾವು ಇವತ್ತಿಗೂ ಮೀಟ್ರ್ ಹಾಕೊಂಡು ಹೊಡಿಯೋಕ್ಕೆ ರೆಡಿ ಸರ್. ಇವತ್ತಿಗೂ ನಾವು ಇಲ್ಲಿ ಇದ್ದಾರಲ್ಲ ಸರ್, ಯಾವ ಆಟೋ ಡ್ರೈವರ್ ಏನೋ ನಾನ್ನೂರು ಕೊಡು ಐನೂರು ಕೊಡು ಅಂತ ಯಾವ ಆಟೋ ಡ್ರೈವರ್ ಕೇಳಿಲ್ಲ. ಯಾರೋ ಹತ್ತು ಜನ ಕೇಳಿರ್ಬೋದು, ಹಂಗಂದ್ಬಿಟ್ಟು ಎಲ್ಲರೂ ಕೇಳಲ್ಲ ಸರ್. ಎಲ್ರಿಗೂ ಸೇರಿಸಿ ಮಾತಾಡೋದು ತಪ್ಪು.
ಈಗ ಆನ್ಲೈನ್ ಬಿಟ್ಬಿಟ್ಟು ನಿಮಗೆ ಈಗ ಮೀಟ್ರಲ್ಲಿ ಹೊಡೀರಿ, ಬಾಡಿಗೆ ಹೊಡೀರಿ ಅಂದರೆ ಎಲ್ಲಿ ಹೊಡೆಯೋಕ್ಕಾಗುತ್ತೆ?
Sir, aggregator come
Government at least at least online ಬಂದ್ ಮಾಡಿದ್ರೆ ನೀವು ಆಟೋಮೆಟಿಕ್ ಆಟೋ ಮೀಟರ್ ಬರ್ತಿರಲ್ಲ.
ಆರಾಮಾಗಿ ಸರ್, ಆಟೋಮೆಟಿಕ್ಕಾಗಿ ಈಗ ಜನಗಳು ಏನು ಆಗ್ಬಿಟ್ಟಿದ್ದಾರೆ ಅಂದರೆ ಸೋಂಬೇರಿ ಆಗ್ಬಿಟ್ಟಿದ್ದಾರೆ. ಮುಂಚೆ ಆದರೆ ರೋಡಿಗೆ ಬಂದು ಆಟೋ ಹತ್ತಾ ಇದ್ರು. ನಾನು ಎರಡು ಸಾವಿರದ ಹತ್ತರಿಂದನೂ ನಾನು ಆಟೋ ಓಡಿಸ್ತಾ ಇದ್ದೀನಿ. ಇಪ್ಪತ್ತೈದು ವರ್ಷದಿಂದ, ಹದಿನೈದು ಹದಿನಾರು ವರ್ಷದಿಂದ ನಾನು ಆಟೋ ಓಡಿಸ್ತಾ ಇದ್ದೀನಿ. ಎಲ್ಲ ರೋಡಿಗೆ ಬಂದೇ ಆಟೋ ಹತ್ತೋರು. ಮೂವತ್ತು ರೂಪಾಯಿ ಬಾಡಿಗೆನೂ ಸಿಗುತ್ತೆ, ಐವತ್ತು ರೂಪಾಯಿ ಬಾಡಿಗೆನೂ ಸಿಗುತ್ತೆ, ನೂರು ರೂಪಾಯಿ ಬಾಡಿಗೆನೂ ಸಿಗುತ್ತೆ, ಮುನ್ನೂರು ರೂಪಾಯಿ ಬಾಡಿಗೆನೂ ಸಿಗುತ್ತೆ. ಮೀಟ್ರ್ ಹಾಕೊಂಡೇ ಓಡಿಸ್ತಾ ಇದ್ವಿ. ಇವಾಗ ಏನಾಗಿದೆ ಅಂದರೆ ಈ ಅಗ್ರಿಗೇಟರ್ ಕಂಪ್ನಿಗಳು ಬಂದ್ಬಿಟ್ಟು ಓಲಾ ಊಬರ್ ಆ್ಯಪ್ಗಳೆಲ್ಲ ಬಿಟ್ಬಿಟ್ಟು ಅವ್ರ ಮನೇಲಿ ಕುತ್ಕೊಂಡು ಬುಕ್ಕಿಂಗ್ ಮಾಡ್ತಾರೆ. ಮನೆ ಹತ್ರಕ್ಕೆ ಗಾಡಿ ಬರುತ್ತಲ್ಲ ಅದನ್ನೇ ಮಾಡು ಅಂತಾರೆ. ನಾವೇನು ಅವ್ರಿಗೆ ನಮ್ಮ ನಮ್ಮನ್ನು ಹೇಳಿ ಕೇಳಿ ಏನನ್ನ ಓಲಾದನೇನ ರೇಟ್ ಮಾಡಿದಾನ, ಅವನೇನು ತೋರಿಸ್ತಾನೋ ಅದನ್ನು ತೊಗೊತಾ ಇದ್ದೀವಿ. ಅವನಿಗೆ ಕಂಪ್ಲೇಂಟ್ ಮಾಡೋಕೆ ಹೋದರೆ ಕಸ್ಟಮರ್ ಕೇರ್ ನಂಬರೇ ಇಲ್ಲ. ಏನಾನ ಹೆಚ್ಚು ಕಮ್ಮಿ ಆಯಿತು ಅಂದರೆ ರೂಟ್ ಏನಾನ ಈಗ ಇಲ್ಲೇನಾನ ಆಕ್ಸಿಡೆಂಟ್ ಆಗಿರುತ್ತೆ, ಇಲ್ಲ ರೋಡ್ ಕ್ಲೋಸ್ ಮಾಡಿರ್ತಾರೆ, ಒಂದು ಕಿಲೋಮೀಟ್ರ್ ಸುತ್ಕೊಂಡು ಹೋದ್ರೆ ಅದೂ ಬರೋದಿಲ್ಲ, ಮನೆ ತಕ ಹೋದ್ರೆ ಅದೂ ಬರೋದಿಲ್ಲ. ಇವ್ರನ್ನ ಯಾರು ಯಾರನ್ನ ಇವ್ರ ಅಗ್ರಿಗೇಟರ್ ಕಂಪ್ನಿಗಳನ್ನೆಲ್ಲ ತೊಗೊಂಬಂದ್ಬಿಡಿ ಅಂತಂತ ಕೇಳಿದವ್ರು ಯಾರು? ಇವರು ಡೈವರ್ಟ್ ಮಾಡಬೇಕು, ಆಟೋ ಡ್ರೈವರ್ನ ಡೈವರ್ಟ್ ಮಾಡಬೇಕು ಅಂತಲೇ ಎರಡು ಸಾವಿರದ ಹನ್ನೆರಡು ಹದಿಮೂರರಲ್ಲಿ ಆಟೋದ ಆಟೋಗಳನ್ನ ಅಟ್ಯಾಚ್ಮೆಂಟ್ ಮಾಡಿದ್ರು. ಏನಕ್ಕೆ ಮಾಡಿದ್ರು ಅಂದರೆ ಕ್ಯಾಬ್ಗಳನ್ನ ಬಿಟ್ಟರು. ಈ ಯಾವುದೋ ಈ ಇಂಡಿಕಾ ಇದು ಯೆಲ್ಲೋ ಬೋರ್ಡ್ ಕಾರ್ ಇದೆಯಲ್ಲ, ಕಾರೇ ಫಸ್ಟ್ ಬಂದಿದ್ದು, ಪ್ರಥಮ ಪ್ರಥಮ ಬಂದಿದೆ ಕ್ಯಾಬು ಬೆಂಗಳೂರಿಗೆ, ಸಿಟಿ ಟ್ಯಾಕ್ಸಿ ಅಂತ ಬಂದಿದ್ದು ಅದೇನೆ. ಅದನ್ನು ನಾವು ಆಟೋದವರೆಲ್ಲ ಗಲಾಟೆ ಮಾಡಿದ್ದಕ್ಕೆ ಆಟೋ ಡ್ರೈವರ್ನೆಲ್ಲ ಅಟ್ಯಾಚ್ ಮಾಡಿದ್ರು.
ಈಗ ಪೊಲೀಸವ್ರು ಮಾಡ್ತಾ ಇರೋದು ಬ ಕೆಲವು ಅನಧಿಕೃತ ಆಟೋಗಳನ್ನ ಹಿಡಿದು ಅಲ್ಲಲ್ಲ.
ಸರ್, ಅನಧಿಕೃತ ಆಟೋ ಅಂತಂದರೆ ಡಾಕ್ಯುಮೆಂಟ್ಸ್ ಇಲ್ಲದೆ ಇರೋದು ಅವ್ರ ಡ್ಯೂಟಿ ಅವ್ರು ಮಾಡಲಿ, ಬೇಡ ಅಂತ ನಾವು ತೊಂದರೆ ಹೇಳ್ತಾ ತೊಂದರೆ ಮಾಡ್ತಾಯಿಲ್ಲ ಅವ್ರಿಗೆ. ಅನಧಿಕೃತ ಓಲಾ ಊಬರ್ ಓಡಿಸ್ಬಾರ್ದು ಓಡಿಸ್ಬಾರ್ದು ಅಂದರೆ ಈಗ ನಮ್ಗೆ ಹೆಂಗೆ ಮುತ್ತಿಗೆ ಹಾಕಿ ಹಿಡಿತಾ ಇದ್ದೀರಾ? ಅಗ್ರಿಗೇಟರ್ ಕಂಪ್ನಿಗಳಿಗೆ ನಡೀರಿ, ನಾವು ಬರ್ತೀವಿ ಜೊತೆಯಲ್ಲಿ. ಅವರೊಬ್ರು ಅವ್ರ ಕೈಲಿ ಆಗಲ್ಲ ಅಂದರೆ ನಾವು ಬರ್ತೀವಿ ಜೊತೆಯಲ್ಲಿ. ಒಂದೊಂದು ಏರಿಯಾದಲ್ಲಿ ಹತ್ತತ್ತು ಒಂದೊಂದು ಒಂದೊಂದು ಏರಿಯಾದಲ್ಲಿ ಹತ್ತತ್ತು ಗಾಡಿ, ಹತ್ತತ್ತು ಹತ್ತತ್ತು ಜನ, ಸಾವಿರಾರು ಗಟ್ಟಲೆ ಬೇಡ, ಒಂದೊಂದು ಏರಿಯಾದಲ್ಲಿ ಐದೈದು ಗಾಡಿ ಅಂತ ಸೇರಿಸಿದ್ರು ಸಾವಿರಾರು ಜನ ಬರ್ತಾರೆ ಆಟೋ ಡ್ರೈವರ್ಗಳು.
ಸರ್, ಇವ್ರು ಹೇಳ್ತಾರಲ್ಲ, ಇವಾಗ ನಾವು ಮೀಟರ್ ಹೊಡಿತೀವಿ.
ಆ್ಯಪೇ ತೆಗೆದ್ಬಿಡಿ, ಆರಾಮಾಗಿ ಮೀಟ್ರ್ ಓಡಿಸ್ಕೊಂಡು ರೋಡ್ಗೆ ಬರ್ತಾರೆ ಜನ, ಆರಾಮಾಗಿ ಮೀಟ್ರ್ ಹಾಕೊಂಡೇ ಓಡಿಸ್ತೀವಿ.
ಈಗ ಅಗ್ರಿಗೇಟರ್ ಕಂಪ್ನಿಗಳಲ್ಲಿ ಅಗ್ರಿಗೇಟರ್ ಕಂಪ್ನಿಗಳಿಂದ ಏನು ಓಡಿಸ್ತಾ ಇದ್ದೀರಾ, ಅದ್ರಲ್ಲಿ ಜಾಸ್ತಿ ದುಡ್ಡು ತಗೊಂಡ್ರೆ ನಿಮ್ಮನ್ನ ಹಿಡಿತಾ ಇದ್ದಾರೆ. ಏನಕ್ಕೆ?
ಜಾಸ್ತಿ ದುಡ್ಡು ತೊಗೊಂಡ್ರೆ ನಾವೇನು ಬಾಯ್ಬಿಟ್ಟು ಕೇಳ್ತಾ ಇಲ್ವಲ್ಲ, ಓಲಾ ಊಬರ್ ಅವ್ರು ತಾನೇ ರೇಟ್ ಫಿಕ್ಸ್ ಮಾಡ್ತಾ ಇರೋದು.
ಹಾಂ ಹಾಂ ಹಾಂ
ಅವ್ರೇನು ತೋರಿಸ್ತಾರೆ ಈಗ ಸಪೋಸ್ ಈಗ ಕಣ್ಣೆದುರಿಗೆ ನಾವೇ ಬೇಕಾದ್ರೆ ಇಲ್ಲಿ ಬುಕ್ಕಿಂಗ್ ಮಾಡ್ತೀವಿ, ಇಲ್ಲಿಂದ ಮೆಜೆಸ್ಟಿಕ್ ಹೋಗ್ಬೇಕಂದ್ರೆ ಇಲ್ಲಿಂದ ಎಪ್ಪತ್ತು ಎಂಬತ್ತು ನೂರು ರೂಪಾಯಿ ಅಂತ ಅವನೇ ತೋರಿಸ್ತಾನೆ.
ಹಾಂ ಹಾಂ
ನಾವೇನೋ ಪ್ಯಾಸೆಂಜರ್ನ ಹೋಗಿ O T O T P ಹಾಕಿದ ತಕ್ಷಣ ಮೇಡಮ್ ಅಲ್ಲಿಗೆ ನೂರಾಗುತ್ತೆ ಇನ್ನೂರಾಗುತ್ತೆ ಮುನ್ನೂರಾಗುತ್ತೆ ಅಂತ ನಾವೇನು ಬಾಯ್ಬಿಟ್ಟು ಕೇಳಲ್ವಲ್ಲ, ಅವನೇ ತಾನೇ ತೋರಿಸೋದು. ಅವರು ಕಸ್ಟಮರ್ ಬುಕ್ಕಿಂಗ್ ಮಾಡ್ಬೇಕಾದ್ರೆ ತೋರಿಸುತ್ತೆ ಅಮೌಂಟು. ಇಲ್ಲಿಂದ ಎಲೆಕ್ಟ್ರಾನಿಕ್ ಸಿಟಿ ಹೋಗ್ಬೇಕಂದ್ರೆ ಮುನ್ನೂರು ತೋರಿಸುತ್ತೆ, ಮುನ್ನೂರೈವತ್ತು ತೋರಿಸುತ್ತೆ ಅಂತ ತೋರಿಸುತ್ತೆ.
ಅವ್ರು ಜಾಸ್ತಿ ತೋರ್ಸಿದ್ರೆ ಅವರೇ ಬುಕ್ ಮಾಡ್ಬಾರ್ದು, ಕ್ಯಾನ್ಸಲ್ ಮಾಡೋದು.
ಎಲ್ಲ ಬುಕ್ಕಿಂಗ್ ಮಾಡೋರೆಲ್ಲ ಎಜುಕೇಟೆಡ್ಗಳೇ, ಯಾರು ಅನ್ಎಜುಕೇಟೆಡ್ಗಳು ಯಾರೂ ಇರೋದಿಲ್ಲ. ಅಲ್ಲಿ ಅಮೌಂಟ್ ತೋರಿಸುತ್ತೆ ತಾನೇ, ಮುನ್ನೂರಾಗುತ್ತೆ ಇನ್ನೂರಾಗುತ್ತೆ ಅಂತ.
ಅಂದ್ರೆ ಮೀಟರ್ ಬಾಡಿಗೆಗಿಂತ ಜಾಸ್ತಿ ಆದ್ರೆ ನಿಮ್ಮನ್ನ ಹಿಡಿತಾರಂತೆ.
ನಮ್ಮನ್ನೇ ಯಾಕೆ ಹಿಡಿತಾರ ಸರ್? ಓಲಾ ಉಬರನ್ನ ಅವ್ನು ಅವ್ನಿಗೋಗಿ ಧಮಕಿ ಹಾಕಿ ಅವ್ನು ಹಿಡೀರಿ.
ಸರ್ ಇನ್ನೊಂದು, ನೀವು ಆಟೋ ಡ್ರೈವರ್ಗಳ ಒಗ್ಗಟ್ಟಾಗಿ ನಾವು ಇವತ್ತಿಂದ ಓಲಾ ಊಬರ್ ಏನು ಆನ್ಲೈನ್ ಸಂಸ್ಥೆಗಳೆಲ್ಲ ಅಂದರೆ ದುಡಿಮೆ ಮಾಡಲ್ಲ, ಇನ್ನು ಆಟೋ ಓಡಿಸಲ್ಲ ಅಂತ ಡಿಸೈಡ್ ತಗೊಬಿಟ್ರೆ ಈ ಸಮಸ್ಯೆನೇ ಬರಲ್ವಲ್ಲ ನಿಮಗೆ.
ಆಟೋ ಓಡಿಸೋದು ಹೆಂಗೆ ಹೇಳ್ತಾರೆ ಸರ್?
ಬೇಡವೇ ಬೇಡ, ನಾವು
ಜೀವನ ಅದೇ ಅಲ್ವಾ ಅವ್ರಿಗೆ?
ನಾವು ಹೇಳ್ತಾ ಇರೋದು ಅದಲ್ಲ, ಆನ್ಲೈನ್ ಸಮಸ್ಯೆ ಅವರು ಥ್ರೋ ಆಪ್ ಥ್ರೋ ಹೇಳ್ತಾ ಇರೋದು.
ಸರ್ ಈ ಕಡೆ ಬನ್ನಿ
ಗೌರ್ಮೆಂಟ್ ಅವ್ರು ಸ್ಟಾಪ್ ಮಾಡ್ಬೇಕು ಅಂತ ತಾಕತ್ತಿಲ್ಲ ಗೌರ್ಮೆಂಟ್ ಅವ್ರಿಗೆ.
ಆನ್ಲೈನ್ ಬೇಡವೇ ಬೇಡ ಸರ್.
ನಾ ಬನ್ನಿ ಅಣ್ಣ ಈ ಕಡೆ, ಈ ಕಡೆ ಬನ್ನಿ,
ಗೌರ್ಮೆಂಟ್ ಒಂದು ಆಪ್ ಆಪ್ ಸ್ಟಾರ್ಟ್ ಮಾಡು ಅಂತ ಹೇಳಿ ಅಮಾಯಕರು ಯಾಕೆ ಇದು ಮಾಡ್ತಾರೆ ಪಾಪ ಆಟೋ
ಅಲ್ಲ, ಇಲ್ಲಿ ಬನ್ನಿ, ಮುಂದೆ ಬಡಿ, ಹಿಂದೆ ಹಿಂದೆ ಬನ್ನಿ ಬನ್ನಿ
ಅಗ್ರಿಗೇಟರ್ ಅಗ್ರಿಗೇಟರ್
ಡ್ರೈವರ್ಗಳಿಗೆ?
ಈ ಕಡೆ
ಕಂಪ್ನಿಗಳನ್ನ ಫಸ್ಟು ಕ್ಲೋಸ್
ಬನ್ನಿ, ಇಲ್ಲಿ ಮುಂದೆ ಬನ್ನಿ.
ಮಾತಾಡ
ಮಾಡೋದಕ್ಕೆ ಹೇಳ್ರಿ,
ಬೈಕ್ ಇಲ್ಲ, ಬೈಕ್ ಇಲ್ಲ ಅಲ್ಲಿ.
ಕಂಪ್ನಿನೇ ಮುಚ್ಚೆ ಅಲ್ಲಲ್ಲ,
ಹಾಂ
ಅಂತ ತಾಕತ್ತಿಲ್ಲ ಗೌರ್ಮೆಂಟ್ಗೆ.
ಬೇಜಾರು ತಿಳ್ಕೊಬೇಡಿ. ಒಂದು ಕಂಪ್ನಿ ಅಂತ ಬಿಟ್ಬಿಟ್ಟು ನೂರು ಜನ ನೂರು ಜನನ ನೀವು ಮುತ್ತಿಗೆ ಹಾಕ್ಬಿಟ್ಟು ನೂರು ಜನನ ತೆಗ್ದಾಕ್ತೀನಿ ಅಂದ್ರೆ ಹೆಂಗಾಯ್ತದೆ? ಎಕ್ಸಾಂಪಲ್, ಇವಾಗ ಕೆಲ್ಸಕ್ಕೆ ಸೇರ್ಸ್ಕೊಂಡ್ಬಿಟ್ಟು ಒಂದೇ ಸತಿ ತೆಗ್ದಾಕ್ತೀನಿ ಅಂದರೆ ಹೆಂಗಾಯ್ತದೆ? ನೀವೇನಕ್ಕೆ ಅದನ್ನು ಓಪನ್ ಮಾಡಿ ಮಾಡ್ಕೊಂಡಿದ್ದೀರಾ?
ಕಂಪ್ನಿನೇ ಮುಚ್ಚಿಬಿಡಿ ಆರಾಮಾಗಿ. ನಾವು ನಾವು ನಾವೇನು ಈಗ ನೆನ್ನೆ ಮೊನ್ನೆ ಆರು ತಿಂಗಳು ಮೂರು ತಿಂಗಳಿಂದೇನೋ ಆಟೋ
ಮುಚ್ಚಿಬಿಡಿ ಫಸ್ಟು, ತಾನಾಗಿ ತಾನೇ ಅದು ಓಪನ್ ಆಗಿರ್ತದೆ ಅದು.
ಇವಾಗ ಗೋರ್ಮೆಂಟಿಂದ ಇವಾಗ ಇದೆಲ್ಲ ಹೋಗ್ಬೇಕು ಅಂದ್ರೆ ಇವಾಗ
ಡಿಪಾರ್ಟ್ಮೆಂಟಿಗೆ ಬಂದು ಗಾಡಿ ಓಡಿಸ್ತಾ ಇಲ್ಲ, ಓ ಹದಿನೈದು ವರ್ಷದಿಂದನೂ ಗಾಡಿ ಓಡಿಸ್ತಾ ಇದ್ದೀವಿ.
ಗೌರ್ಮೆಂಟ್ ಇಲ್ಲದೆ ಆಯ್ತದಾ?
ಆರ್ ಟಿ ಅದು ಇದೆಲ್ಲ ಪ್ರಶ್ನೆ ಬಂದಿರೋದ್ರಿಂದ ಗೌರ್ಮೆಂಟ್ ಅವ್ರು ಆ್ಯಪ್ ಬಿಟ್ಬಿಡ್ಲಿ ಬಿಡ್ರಿ.
ಹಾಂ, ಆಫ್ ಮಾಡಿ.
ಅವ್ರು ಆ್ಯಪ್ ಬಿಟ್ಬಿಟ್ರೆ ಯಾವುದು ತೊಂದರೆನೇ ಬರಲ್ವಲ್ಲ ಇದು. ಇವಾಗ ಕಾನೂನು ಪ್ರಕಾರ ಏನೈತೆ ಅದೇ ನಡ್ಕೊಂಡು ಹೋಗ್ಬೋದಲ್ಲ. ಇವಾಗ ಅವರೇ ಇದರಿಂದ ಆರ್ ಟಿ ಒ G P S fit ಮಾಡ್ಬಿಡ್ಲಿ ಬಿಡ್ರಿ ಕಾನೂನು ಪ್ರಕಾರ. ಇವಾಗ ನಾವು ಪ್ಯಾಸೆಂಜರ್ ಹತ್ರ ಏನು ಮಾತಾಡ್ತೀವಿ, ಪ್ಯಾಸೆಂಜರ್ ಹತ್ರ ಹೆಂಗೆ ನಡ್ಕೊಂತೀವಿ ಎಲ್ಲ ಗೊತ್ತಾಗ್ಲಿ ಬಿಡ್ರಿ. ಇವಾಗ ಪ್ರತಿ ಸಿಗ್ನಲ್ಗೂ ನೀವು ಐನೂರು ರೂಪಾಯಿ ಫೈನ್ ಬೀಳುತ್ತೆ ಅಂದ್ಬಿಟ್ಟು ಒಂದು ಕ್ಯಾಮ್ರಾ ಇಟ್ಕೊಂಡು ಮೂರು ಮೂರು ಜನ ಕಂಪ್ಯೂಟರ್ ಮುಂದೆ ಕುಣ್ಸಿದ್ದೀರಾ. ಇವತ್ತು ನೀವು G P R S fit ಮಾಡಿಬಿಡ್ರಿ. ಫಿಟ್ ಮಾಡಿಬಿಟ್ಟು ನಾವು ಪ್ಯಾಸೆಂಜರ್ ಹತ್ರ ಯಾರು ರೆಸ್ಪಾನ್ಸಿಂದ ನಡ್ಕೊಂತೀವಿ ಅಂತ ನಿಮ್ಗೆ ಗೊತ್ತಾಗುತ್ತಲ್ಲ, ಅಲ್ಲಿ ಮಾತಾಡಿ. ಅವಾಗ ಅವ್ರಿಗೆ ಹಾಕಿ ಫೈನು. ಅವ್ರದ್ದು ಆರ್ ಟಿ ಓದಲ್ಲಿ ಪ್ರತಿ ಅವ್ರ ಗಾಡಿ ಅವ್ರ ಹೆಸರಲ್ಲಿ ಇರ್ತದೆ, ಡಿ ಎಲ್ ಅವ್ರ ಹೆಸರಲ್ಲಿ ಇರ್ತದೆ. ಕಳಿಸಿ ಲೆಟ್ರುಗಳು ಅವ್ರ ಮನೆಗೆ ಕಾನೂನು ಪ್ರಕಾರ. ಆ ಲೆಟ್ರ್ ಏನೈತೆ ಇವಾಗ ಆನ್ಲೈನಲ್ಲಿ ಪೇ ಮಾಡಬೇಕು ಅಂದರೆ ಮಾಡೋರು ಮಾಡ್ತಾರೆ, ಮಾಡಲಿಲ್ಲ ಅಂದರೆ ಅವ್ರ ಆಟೋನ ಏನು ಮಾಡ್ಬೇಕು ನೀವು ಅದನ್ನು ಕಾನೂನು ಪ್ರಕಾರ ಮಾಡಿ. ಸುಮ್ಮನೆ ಇಲ್ಲದೆ ಇರೋದನ್ನೆಲ್ಲ ಓಲಾ ಬಂದ್ಬಿಡ್ತು, ಊಬರ್ ಬಂದ್ಬಿಡ್ತು, ಅದೆಲ್ಲ ಮಾಡಿಕೊಟ್ಟಿದ್ಯಾರು ಗೌರ್ಮೆಂಟವರು. ನಾವು ಮಾಡ್ಕೊಟ್ಟಿದ್ದೀವಿ ಹೋಗಿ, ನಾವು ಇಲ್ಲ ಬನ್ನಿ ಸರ್ ನಿಮ್ಮ ಕಾಲು ಹಿಡ್ಕೊಂತೀವಿ ಮಾಡ್ಕೊಡಿ ಅಂತ ಕೇಳಿದ್ದೀವ. ಇವ್ರು ತಾನೇ ಮಾಡಿರೋದು. ಇವರು ಬಿಡ್ಬೇಕಾದ್ರೆ ಗೊತ್ತಿರಬೇಕಾಗಿತ್ತು ಈ ಆಟೋ ಮೀಟ್ರು ಇವ್ರು ಏನಕ್ಕೆ ಈ ಥರ ಕ್ಯಾ ಮೀಟ್ರ್ ಆಗ್ತಾ ಇಲ್ಲ ಅಂತ ಅವ್ರಿಗೆ ಗೊತ್ತಾಗಿ ಅವಲೇ ಸ್ಟಾಪ್ ಮಾಡಬೇಕಾಗಿತ್ತು. ಇವರು ಬೆಳೆಯೋಕೆ ಬಿಟ್ಬಿಟ್ಟು ಇವಾಗ ನಾವು ಕತ್ತು ಕತ್ರಿನ ಕಟ್ ಮಾಡ್ತೀವಿ ಅಂದರೆ ಅವ್ರು ಬಿಡ್ತಾರಾ? ಅವರು ಯಾವ ಮೂಲೆಯಿಂದ ಸೂಟ್ ಕೇಸ್ ಪಾಸ್ ಆಗುತ್ತೋ ಯಾರಿಗೂ ಗೊತ್ತಾಗುತ್ತದು? ನಾವೇನಲ್ಲಿ ನೋಡೋಕ್ಕಾಗುತ್ತಾ ಹೋಗಿ?
ಅಂದ್ರೆ ಇದಕ್ಕೆಲ್ಲ ಕಾರಣ ಗೌರ್ಮೆಂಟ್ ಅಂತೀರಾ?
ಗೌರ್ಮೆಂಟೇ ಇರೋದು ಕಾನೂನು.
ಸರ್, ಸರ್ಕಾರದಿಂದ ಒಂದು ಆ್ಯಪ್ ಬಿಟ್ಬಿಟ್ರೆ ಆಯ್ತದೆ.
ಸರ್ಕಾರದಿಂದನೇ, ಸರ್ಕಾರ ಸರ್ಕಾರ ಸಪೋರ್ಟ್ ಇಲ್ದಾನೆ ಏನೂ ನಡೆಯಲ್ಲ ಸರ್.
ಕುಮಾರಸ್ವಾಮಿ ಅವರು ಏನು ಮಾಡಿದ್ರು, ಕುಮಾರಸ್ವಾಮಿ ಅವರು ನಾವು ಆಪ್ ರೆಡಿ ಮಾಡ್ತೀವಿ ಅಂದ್ಬಿಟ್ಟು ಯಾವುದಕ್ಕೆ ಟ್ಯಾಕ್ಸಿಗಳಿಗೆ ಅವ್ರು ಇನ್ನೂ ರೆಡಿ ಮಾಡೋದ್ರಲ್ಲೇ ಇದ್ದಾರೆ. ಇದು ಆರು ತಿಂಗಳ ಕತೆ ಇದು. ನಾವು ರೆಡಿ ಮಾಡ್ತೀವಿ ಆಪು ಅಂತ ಹೇಳಿದವರು ಇನ್ನೂ ಒಂದು ಆಪು ರೆಡಿ ಆಗಿಲ್ಲ ಗೌರ್ಮೆಂಟಿಂದ, ಇನ್ನೂ ಉಟ್ಕೊಂತಾನೇ ಇವೆ. ಅದ್ಯಾವುದೋ ಈಸಿ ಕ್ಯಾಬ್ ಅಂತೆ, ಅದ್ಯಾವುದೋ ಒಂದು ದೊಡ್ಡ ಮೇಲ್ಗಡೆ ಇದಾಕೊಂಡು ಅದೆಲ್ಲ ಉಟ್ಕೊಂತಾನೆ ಇವೆ ಆ್ಯಪ್ಗಳು.
ಟೈಗರ್
ಇನ್ನೂ ಯಾವ ಡಿಲೀಟ್ ಆಯ್ತಾ ಇಲ್ಲ ಕರೆಕ್ಟಾಗಿ.
ಇಲ್ಲ, ಹೊಡೆ ಹೊಡಿತಾರೆ ಅದು ಟೂ ವೀಲರ್.
ಇವಾಗ ಇನ್ನೊಬ್ಬ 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 ಮತ್ತೊಬ್ಬ ಮತ್ತೊಬ್ಬ ಉಟ್ಕೊಂತವನೆ.
ಅಂದ್ರೆ ಬೇಕು ಅಂತಾನೆ ಮಾಡ್ತಾ ಇಲ್ವಾ ಅಂತ.
ಅಲ್ಲ, ಇವರು ಬೇಕು ಅಂತ ಮಾಡ್ತಾ ಇರೋದು ಅಂದರೆ ಅಲ್ಲಿಂದ ಏನು ಬರ್ತಾಯ್ತೋ ಲಾಭ ಅದು ನಮಗೆ ಗೊತ್ತಿಲ್ಲ.
ಆ್ಯಪ್ ಆ್ಯಪ್
ನಮಗೇನೈತಿ ಇಲ್ಲಿ ಏನೋ ಒಂದು ಎಂಟುನೂರು ಸಾವಿರನೋ ಸಾವಿರದ ಇನ್ನೂರು ದುಡ್ಕೊಂಡು ಹೋಗೋಣ ಅನ್ನೋದು ಅದು ನೋಡ್ತೀವಿ. ಇವಾಗ ನಾವು ಹೆಂಡತಿ ಮಕ್ಕಳನ್ನೆಲ್ಲ ಬಿಟ್ಬಿಟ್ಟು ಅವ್ರು ಏನು ಮಾಡ್ತಾ ಇದ್ದಾರೆ ಅಂತ ನಾವು ಬಗ್ ನೋಡೋಕ್ಕಾಗುತ್ತಾ ಹೋಗಿ? ಇವಾಗ ಹೋಗ್ಲಿ ನಮ್ಮನ್ನು ವಿಧಾನಸೌಧ ಹೊಡೆ ಬಿಡ್ತಾರ ಬಗ್ ನೋಡೋಕ್ಕೆ, ಯಾರಿದ್ದಾರೆ ಯಾರಿಲ್ಲ ಅನ್ನೋಕ್ಕೆ?
ಸರ್, ಈಗ ಎಲ್ಲ ಆಟೋ ಡ್ರೈವರ್ ಮನ್ಸ್ ಮಾಡಿದ್ರೆ ಅಗ್ರಿಗೇಟ್ ಕಂಪ್ನಿಗಳು ಆ್ಯಪೇ ಯೂಸ್ ಮಾಡಿಲ್ಲ ಅಂದ್ರೆ ಅವ್ರು ಆಟೋಮೆಟಿಕ್ ಕ್ಲೋಸ್ ಮಾಡ್ಬೇಕಲ್ಲ, ಮಾಡ್ಬೋದಲ್ಲ?
ಹೆಂಗೆ ಸರ್ ಆಗುತ್ತೆ?
ಬೇಡ ಸರ್. ಅವ್ರ ಅಗ್ರಿಗೇಟರ್ ಕಂಪ್ನಿನೇ ಈಗ ನಮ್ಮನ್ನ ಹೇಗೆ ಹೇಗೆ ನಮ್ಮನ್ನ ರೋಡಿಗೆ ಬಂದು ಹೇಗೆ ಮುತ್ತಿಗೆ ಹಾಕ್ತಿದ್ದಾರೆ ಆರ್ ಟಿ ಓದವರು ಆಗಲಿ ಟ್ರಾಫಿಕ್
ಅಲ್ಲಲ್ಲ, ಒಬ್ಬ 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 ತಡಿಬೋದು, ಹತ್ತು ಜನ ತಡಿಬೋದು
ಈಗ ಒಂದ್ ನಿಮಿಷ, ಈಗ ಎಲ್ಲ ಎಲ್ಲ ಅಂದ್ರೆ ಎಲ್ಲ ಗ್ರಾಹಕರು ಅಡಿಕ್ಟ್ ಆಗಿರುತ್ತೆ ಹೇಳಿದ್ರಿ. ಸೊ ಈಗ ನೀವೆಲ್ಲ ಬುಕ್ ಮಾಡಕ್ ಹೋದ್ರೆ ಯಾವ ಆಟೋನು ಸಿಗ್ಲಿಲ್ಲ ಅಂದ್ರೆ ಅವ್ರು ಬರ್ತಾರೆ ಬೀದಿಗೆ ಅವರೇ.
ಸರ್. ಅದೇ ಸರ್, ಇವಾಗ
ಅದಕ್ಕೆ ಇನ್ನೊಬ್ಬ ಉಟ್ಕೊಂತಾನೆ.
ಸರ್, ಐದು ತಿಂಗಳು ಒಂದೇ ಸಮ ಇಲ್ಲ
ಇವಾಗ ನೀವು ಹೇಳಿದ್ರಲ್ಲ, ಇವಾಗ ನೀವು ಇವಾಗ ನೀವೇನು ಹೇಳಿದ್ರೆ ನಾವೆಲ್ಲ ಡಿಲೀಟ್ ಮಾಡಿಬಿಟ್ರೆ
ಒಬ್ಬ ಅಲ್ಲ ಒಬ್ಬ ಒಂಥರವನ.
ಹೌದು,
ಅದಕ್ಕೆ ಇನ್ನೊಬ್ಬ ಒಳಗಡೆಯಿಂದ ಹುಟ್ಟಿರ್ತಾನೆ, ಅದು ನಮಗೆ ಗೊತ್ತಾಗಲ್ಲ. ಇವಾಗ ನೋಡಿ, ಇವಾಗ ನೀವು ಬ್ಯಾಟ್ರಿ ಗಾಡಿ ಅಂತಾರೆ, ಬ್ಯಾಟ್ರಿ ಗಾಡಿಗಳು ಪರ್ಮನೆಂಟ್ ಇಲ್ದಲೇ ಅವೆ, ಪರ್ಮನೆಂಟೇ ಇಲ್ಲ ಆ ಗಾಡಿಗಳಿಗೆ. ಹಾಂ, ಪರ್ಮನೆಂಟೇ ಇಲ್ಲ.
ಪರ್ಮಿಟ್ ಕೊಟ್ಟಿಲ್ಲ
ಇಡೀ ಕರ್ನಾಟಕ ಹೋಗ್ಬೋದು.
ಇವತ್ತು ನಮ್ಮ ಗಾಡಿಗೆ ಹಳೆ ಗಾಡಿ ಪರ್ಮನೆಂಟ್ ಎತ್ತಿ ಇವಾಗ ನಮಗೆ ಪರ್ಮನೆಂಟ್ ಇಲ್ಲ, ಪರ್ಮನೆಂಟ್ ಅವ್ರು ಕೊಡಲ್ಲ ಅನ್ಕೊಳ್ಳಿ. ಹಳೆ ಗಾಡಿ ಪರ್ಮನೆಂಟ್ ಹಾಕ ಎತ್ತಿದ್ರೆ ಮೂವತ್ತೈದರಿಂದ ನಲ್ವತ್ತು ಸಾವಿರ ಕೇಳ್ತಾರೆ. ಅದು ಗೌರ್ಮೆಂಟಲ್ಲಿ ಎಷ್ಟು ಇದಾಗುತ್ತೆ, ಲಾಭ ಬರ್ತದೋ ನಷ್ಟ ಆಯ್ತದೋ ನಮಗೆ ಗೊತ್ತಿಲ್ಲ. ಇವಾಗ ನಮ್ಮ ಗೌರ್ಮೆಂಟಿಗೂ ಬಿಡಲ್ಲ ಅವರು. ಇವಾಗ ಈ ಪರ್ಮನೆಂಟ್ ಇದಕ್ಕೆ ಹಾಕಬೇಕು ಅಂದರೆ ಕಾನೂನು ಪ್ರಕಾರ ನಾವು ಡೀಲರ್ ಮುಖಾಂತರನೇ ಹೋಗಬೇಕು ಇದಕ್ಕೆ. ಅವ್ರೇನಂತಾರೆ, ಓ ನೋಡಪ್ಪ ಬೇರೆ ಗಾಡಿ ಪರ್ಮನೆಂಟ್ ಎತ್ತಿ ನಿಮ್ಗೆ ಹಾಕೋಕ್ಕೋಸ್ಕರ ಮೂವತ್ತೈದು ಸಾವಿರ ರೂಪಾಯಿ ಚಾರ್ಜು. ಎರಡು ಲಕ್ಷದ ಎಂಬತ್ತು ಸಾವಿರ ಇರೋ ಗಾಡಿನ ಮೂರು ಲಕ್ಷದ ಮೂವತ್ತು ಸಾವಿರ ಆಗುತ್ತೆ.
ಹೌದು
ಟ್ರಾನ್ಸ್ಫರ್ ಪರ್ಮಿಟ್
ಅದು transfer permit. D L permit ಅಂದರೆ ಅವರು ಡಿ ಎಲ್ ಪರ್ಮೆಂಟ್ಗೆ ಏನಂದರೆ ಕೆಲವು ಆಫೀಸಲ್ಲಿ ಪಾಪ ಅಮಾಯಕರು ನೋಡಿ ಎರಡು ಎಂಬತ್ತೈದಕ್ಕೂ ಕೊಡ್ತಾರೆ, ಎರಡು ಎಂಬತ್ತಕ್ಕೂ ಕೊಡೋರವ್ರೆ, ಎರಡು ತೊಂಬತ್ತೈದು ಹೇಳೋರು ಇದ್ದಾರೆ.
ಒನ್ ಡಿ ಎಲ್ಗೆ ಒಂದೇ ಗಾಡಿ.
ಎಲ್ಲರೂ ಒಂದೇ ಥರ ಇಲ್ಲ ನಾವು ಹೇಳೋದು.
ಅಂದ್ರೆ ಇಲ್ಲೆಲ್ಲದರ ಮಧ್ಯೆ ಆಟೋದವರು ಬಡವರು ಆಗ್ತಾ ಇದಾರೆ ಅಂತ.
ಆಟೋದವರೇ ಆಯ್ತಾ ಇರೋದು ಬಡು.
ಸ್ವಾಮಿ, ಅದೇನ್ ಹೇಳ್ತಾರ, ದಿನ ಕುಂಕುಮ ಪುಡಿಯಾಗೆ ಪುಣ್ಯವನಿಗೆ.
ಗುಬ್ಬಿ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಅಂತ ಮಾಡ್ತಾ ಇದ್ದಾರೆ ಸರ್. ಈಗ ಇವ್ರು ಏನು ಮಾಡ್ತಾ ಇದ್ದಾರೆ, ಸಾರಿಗೆ ಈಗ ಆರ್ ಟಿ ಓದವ್ರು ಬಂದು ಆಟೋನ ಆಟೋಗಳನ್ನ ಯಾವ ರೀತಿ ಬಂದು ರೋಡಲ್ಲಿ ಬಂದು ಎಲ್ಲ ಚೆಕ್ಕಿಂಗ್ ಮಾಡ್ತಾ ಇದ್ದಾರೆ. ಅಗ್ರಿಗೇಟರ್ ಕಂಪ್ನಿಗಳಿಗೆ ಹೋಗಿ ಮುಚ್ಚಿಸಿ. ಈಗ ಟೂ ವೀಲರ್ ಆ್ಯಪ್ನ ತೆಗೆದ್ರು, ಬುಕ್ಕಿಂಗ್ ಆ್ಯಪ್ ತೆಗೆದ್ರು, ಹಂಗೆ ಬುಕ್ಕಿಂಗ್ ಆ್ಯಪೇ ತೆಗೆದ್ಬಿಡಿ.
ಹಾ, ಒಳ್ಳೆ
ನಮ್ಮ ಆಟೋ ಡ್ರೈವರ್ ಎಷ್ಟು ದಿನ ನೋಡ್ತಾರೆ? ಸೋಮವಾರ ಒಂದಿನ ನೋಡ್ಬೋದು, ಎರಡು ದಿನ ನೋಡ್ಬೋದು, ಮೂರು ದಿನ ನೋಡ್ಬೋದು. ಮೂರು ದಿನ ಆದಮೇಲೆ ಇನ್ನೊಂದು ಬಾಡಿಗೆನೇ ಬತ್ತಲ್ಲ, ಅಯ್ಯೋ ಆಫ್ ಮಾಡಿ ಬಿಸಾಕ ನೋಡ ನಡೆಯ ರೋಡ್ ಮೇಲೆ ಅಂದ್ಬಿಟ್ಟು ಮೀಟ್ರ್ ತಿರ್ಗಿಸ್ಕೊಂಡು ಆರಾಮಾಗಿ ಹೋಗ್ತಾರೆ. ಅಗ್ರಿಗೇಟರ್ ಕಂಪ್ನಿನೇ ಮುಚ್ಚಿಸ್ಬಿಡಿ. ಯಾರು ಕೇಳಿದವ್ರು ನಿಮ್ಮನ್ನ ಅಗ್ರಿಗೇಟರ್ ಕಂಪ್ನಿ ಕೊಡಿ ಅಂತ? ಸರ್ಕಾರ ಸಪೋರ್ಟ್ ಇದ್ದಿದ್ದಕ್ಕೆ ತಾನೇ ಅಗ್ರಿಗೇಟರ್ ಕಂಪ್ನಿಗಳು ಬಂದು ಉಟ್ಕೊಂಡಿರೋದು.
Okay sir,
Okay sir.
ಬೇಡಕ್ಕೆ ಬೇಡ. ಗೌರ್ಮೆಂಟಿಂದ ನಮ್ಗೆ ಮೀಟ್ರ್ ಕೊಟ್ಟಿದೆ. ನಮ್ಮ ಕಷ್ಟ ಸುಖ ಏನಿದೆ, ನಮ್ಮದು ಎ ಆರ್ ಡಿ ಒ ಸಂಘ ಇದೆ, ಅದಕ್ಕೆ ಹೋಗಿ ನಾವು ಬೆಂಬಲ ಮಾಡ್ತೀವಿ.
ಹಾಂ ಹಾಂ
ಇದು ಮೀಟ್ರು ಸಾಲ್ತಾ ಇಲ್ಲ ಸರ್ ನಮಗೆ, ಏನೋ ಸ್ವಲ್ಪ ಜಾಸ್ತಿ ಮಾಡಿಕೊಡಿ ಅಂತ ಅವರು ಗೌರ್ಮ ಸರ್ಕಾರಕ್ಕೆ ಹೋಗಿ ಮಾತಾಡ್ತಾರೆ. ಸಾರಿಗೆ ಸಚಿವರು ಇದ್ದಾರೆ, ಮುಖ್ಯಮಂತ್ರಿಗಳಿದ್ದಾರೆ, ಉಪಮುಖ್ಯಮಂತ್ರಿಗಳಿದ್ದಾರೆ, ಎಲ್ಲರೂ ಇದ್ದಾರೆ. ಅವರೇ ಎರಡು ವರ್ಷ ಮೂರು ವರ್ಷಕ್ಕೆ ಒಂದ್ಸಲಿ ಕಮ್ಮಿ ಮಾ ಜಾಸ್ತಿ ಮಾಡ್ಬೋದಾ ಕಮ್ಮಿ ಮಾಡ್ಬೋದಾ ಅಂತ ಎಲ್ಲ ಆಲೋಚನೆ ಮಾಡಿ ಮಾಡ್ತಾರೆ.
Okay sir.
Okay.